ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅನ್ನೋದಾದರೆ, ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಇನ್ನು 8 ಡೇಸ್ ಇದೆ ಅಷ್ಟೇ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲಿ ನಾನು preparation ಮಾಡ್ಕೋತಾ ಇದ್ದೀನಿ. ಏನೇನು ಮಾಡ್ಬೋದು ಏನು ಅನ್ನೋದನ್ನು ಒಂದು ಲೀಸ್ಟ್ ಮಾಡ್ಕೊಂಡಿದ್ದೀನಿ. ಅದೇ ಥರ ನಿಮಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು ನಾನಿವಾಗ ಒಂದು ಲೀಸ್ಟ್ ಮಾಡಿರೋವಂಥದ್ದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಏನೇನು ಬೇಕಾಗುತ್ತೆ ಏನು ಎಲ್ಲದನ್ನು ಬರೆದಿಟ್ಟಿದ್ದೀನಿ. ಸೊ ಯಾಕೆಂದರೆ ನನಗೂ ಸ್ವಲ್ಪ ಮರ್ತು ಬಿಡ್ತೀನಿ, ಕೆಲವು ಸಲ ಒಂದೊಂದು ಮರ್ತೋಗ್ಬಿಡುತ್ತೆ. ಆ ಲಾಸ್ಟ್ ಮೂಮೆಂಟಲ್ಲಿ ಅದು ಬೇಕು ಇದು ಬೇಕು ಅನ್ನೋದು ಜಾಸ್ತಿ ಎಲ್ಲರ ಮನೆಯಲ್ಲೂ ಇದು ಕಾಮನ್. ಸೊ ಇನ್ನೇನು ಹೋಗ್ತರಕ್ಕಾಗೋದಿಲ್ಲ. ಕೆಲವರು ಬೆಳಗಿನ ಜಾವ ಪೂಜೆ ಮಾಡ್ತಿರ್ತೀರಾ, ಇನ್ನು ಕೆಲವರು ಏನು ಮಾಡ್ತೀರಾ ಲೇಟ್ 6 ಗಂಟೆ ಮೇಲೆ ಮಾಡೋರು ಇರ್ತೀರಾ, 10 ಗಂಟೆ ಒಳಗೆ. ಇನ್ನು ಕೆಲವರು ಸಂಜೆ ಮಾಡೋರು ಇರ್ತೀರಾ, ಅವಾಗೆಲ್ಲ ತೊಗೋಬೋದು. ಕೆಲವೊಂದು ಶಾಪ್ಸ್ ಮಾರ್ನಿಂಗ್ ಓಪನ್ ಇರುತ್ತೆ, ಕೆಲವೊಂದು ಓಪನ್ ಇರಲ್ಲ. ಸೊ ಆವಾಗ ನಾವೇನು ಮಾಡೋಕ್ಕಾಗುತ್ತೆ, ತರೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಒಂದು ಲೀಸ್ಟ್ ಮಾಡಿಕೊಂಡು ನಾವು ಈ ಥರ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡ್ವಿ ಅಂದರೆ ಏನಾಗುತ್ತೆ, ಆರಾಮ್ಸೆ ಕೂಲಾಗಿ ಎಲ್ಲದನ್ನು ನಾವು ತಂದು ಮ್ಯಾನೇಜ್ ಮಾಡಿಕೊಂಡು ಹಬ್ಬನ ಮಾಡ್ಬೋದು ಫ್ರೀಯಾಗಿ. ಅದಕ್ಕೋಸ್ಕರ ನಾನು ಏನೇನು ಮಾಡಿದ್ದೀನಿ ಅನ್ನೋದಾದರೆ, ಈ ಥರ ಒಂದು ಡೈರಿ ತೊಗೊಂಡಿದ್ದೀನಿ. ಈ ಥರ ಒಂದು ಡೈರಿ ತೊಗೊಂಡ್ಬಿಟ್ಟು ಇದರಲ್ಲಿ ನಾನು ಏನೇನು preparation ಮಾಡ್ಕೋತಿದ್ದೀನಲ್ಲ ಅದಕ್ಕೆಲ್ಲನೂ ಇದರಲ್ಲಿ ಬರೆದಿಟ್ಟಿದ್ದೀನಿ. ಏನೇನು ಬೇಕು ಏನು ಎತ್ತ ಅನ್ನೋದನ್ನು ಈಗ ನಿಮ್ಮ ಜೊತೆ ಹೇಳ್ತಾ ಹೋಗ್ತೀನಿ, ಓಕೆನಾ? ಇದೆಲ್ಲ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡ್ತಿದ್ದೀರಾ ಬಟ್ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಾರಿ, ನನ್ನ ಮಗ ಬಂದ, ಅದಕ್ಕೋಸ್ಕರ ಸಾರಿ ನಿಮಗೆಲ್ಲ ಹೇಳಿದ್ದು, ಓಕೆನಾ? ಸಾರಿ ಫ್ರೆಂಡ್ಸ್, ನಾನು ಬಂದದ್ದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಅವ್ನಿಗೆ ಹೇಳ್ತಾ ಇದ್ದೆ ಮಾತಾಡಬೇಡ ಅಂತ. ಈ ಥರ ಎಲ್ಲನೂ ಬರೆದಿಟ್ಟಿದ್ದೀನಿ ನೋಡಿ. ಇದು ಎಷ್ಟು 1 ಪೇಜು, ಮತ್ತು 2 ಪೇಜು, 3 ಪೇಜು, 4 ಪೇಜು, ಮತ್ತು 5 and 6 pages ಆಗಿದೆ. ಅಂದರೆ ಎಲ್ಲನೂ ಅಷ್ಟೊಂದೇನು ಲಿಸ್ಟ್ ಇಲ್ಲ, ಬಟ್ ನಾನು ಈಸಿ ಆಗಲಿ ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೂ ಈಸಿ ಆಗುತ್ತೆ. ಇನ್ನೇನು ಟೈಮ್ ಇಲ್ಲ, ಅದಕ್ಕೋಸ್ಕರ ಈ ಥರ ಬರೆದಿಟ್ಕೊಂಬಿಡಿ, ನಿಮಗೆಲ್ರಿಗೂ ಹೆಲ್ಪ್ ಆಗುತ್ತೆ, ಓಕೆನಾ? ಬನ್ನಿ ಹಾಗಾದರೆ ಏನೇನಿದೆ ಫಸ್ಟು ಅಂತ ನೋಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಪೂರ್ವ ಸಿದ್ಧತೆಗಳು ಏನೇನು ಮಾಡ್ಕೊಳ್ಳೋದು ಅನ್ನೋದನ್ನ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಯಾರ ಹತ್ರ ಈಗ ಮೊದಲನೇ ಸಾರಿ ಮಾಡೋರು ಇರ್ತಾರೆ, ಅಂಥವ್ರಿಗೆ ಪಾಪ ಗೊತ್ತೇ ಇರಲ್ಲ. ಅವ್ರು ಏನು ಮಾಡಬೇಕು, ಒಂದು ಮೊದಲನೇದಾಗಿ ವೃತ್ತದ ಪುಸ್ತಕ, ವರಮಹಾಲಕ್ಷ್ಮಿ ಹಬ್ಬದ ವೃತ್ತದ ಪುಸ್ತಕ ಕೊಡ್ರಿ ಅಂದರೆ ಬುಕ್ ಸ್ಟಾಲ್ಸಲ್ಲಿ ಎಲ್ಲರೂ ಕೊಡ್ತಾರೆ, ಓಕೆನಾ? ಅದು ಅಂಥ ಕಡೆ ನೀವು ತೊಗೊಂಬಂದು ಅದರಲ್ಲಿ ಏನೇನಿದೆ ಅಂತ ಲೀಸ್ಟ್ ಎಲ್ಲ ಕೊಟ್ಟಿರ್ತಾರೆ. ಕೆಲವೊಂದು ಅದರಲ್ಲಿ ಇರೋದಿಲ್ಲ, ಸೊ ನೀವು ಅದನ್ನು ಓನಾಗಿ ತೊಗೋಬೇಕಾಗುತ್ತೆ. ಅಂಥದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ಓಕೆನಾ? ಮೊದಲನೇದಾಗಿ ವೃತ್ತದ ಪುಸ್ತಕ ತೊಗೋಬೇಕು. ಆಮೇಲೆ ಅರಿಶಿನ ಮತ್ತು ಕುಂಕುಮ. ಫಸ್ಟ್ ಯಾರೇ ಏನೇ ತೊಗೊಳೋದಿದ್ರು, ನಾವು ಪೂಜೆಗೆ ಏನಾದರೂ ತೊಗೋತೀವಿ, ಒಂದು ಫಂಕ್ಷನ್ನು, ಮದುವೆ ಅಥವಾ ಎಂಗೇಜ್ಮೆಂಟ್ಸ್ ಅಥವಾ ತೊಟ್ಲು, ಏನೇ ಫಂಕ್ಷನ್ಸ್ ಇದ್ರೂ ಫಸ್ಟ್ ನಾವು ಏನು ಪರ್ಚೇಸ್ ಮಾಡಬೇಕಂದ್ರೆ ಅರಿಶಿನ ಮತ್ತು ಕುಂಕುಮನ ಮಸ್ಟ್ ಆ್ಯಂಡ್ ಶುಡಾಗಿ ತೊಗೋಬೇಕಂತ. ಯಾಕೆ ಅಂದರೆ ಅದು ಒಂದು ಶುಭ ಸಂಕೇತ ಅಂತ ಹೇಳ್ತಾರೆ. ಸೊ ಹಾಗಾಗಿ ಯಾರು ಏನೇ ಮಾಡಬೇಕಾದ್ರೂ ಫಸ್ಟ್ ಅರಿಶಿನ ಕುಂಕುಮ ತೊಗೊಳ್ಳಿ, ಅದು ತುಂಬ ಶುಭ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಓಕೆನಾ? ಫಸ್ಟು ಪೂಜಾ ಸಾಮಗ್ರಿಲಿ ಬಂದುಬಿಟ್ಟು ಅರಿಶಿನ ಮತ್ತು ಕುಂಕುಮ, ವಿಭೂತಿ, ಗಂಧ, ಅಕ್ಷತೆ. ಅಕ್ಷತೆನ ತುಪ್ಪ ಮತ್ತು ಅರಿಶಿನ ಕುಂಕುಮದಿಂದ ಮಾಡ್ತಾರೆ. ನಾನು ಅದನ್ನು ವೀಡಿಯೋ ಮಾಡ್ತೀನಿ. ಸೊ ಈಗ ನಾನು ಹೇಳ್ತಿರೋದು ಅರಿಶಿನ ಮತ್ತು ಕುಂಕುಮ, ವಿಭೂತಿ, ಗಂಧ, ಅಕ್ಷತೆ, ಊದ್ಬತ್ತಿ ಮತ್ತು ಧೂಪ, ಗಂಜಲ. ಗಂಜಲ ಅಂದರೆ ಈಗ ಹಸುವಿಂದು ಗೋಮೂತ್ರ ಇರುತ್ತಲ್ಲ ಅದು. ಆಮೇಲೆ ಊದ್ಬತ್ತಿ ಅಂದರೆ ಊದ್ಕಡ್ಡಿ ಅಂತ ಇರ್ತೀವಲ್ಲ ಅದು. ಧೂಪ ಅಂದರೆ ಈಗ ಆಲ್ಮೋಸ್ಟ್ ಶಾಪ್ಸಲ್ಲೆಲ್ಲ ಸಿಗುತ್ತಲ್ಲ ಲೋಬನ ಟೈಪು ಅದು, ಇಲ್ಲ ಅಂದರೆ ಲೋಬನೂ ಸಿಗುತ್ತೆ.
ನೆಕ್ಸ್ಟು ಪಚ್ಚಕರ್ಪೂರ ತೊಗೊಳ್ಳಿ. ಪಚ್ಚಕರ್ಪೂರ ಅಂದರೆ ತುಂಬಾ ಇಷ್ಟ ಅಂತೆ. ಪಚ್ಚಕರ್ಪೂರ ಸಿಗದೆ ಹೋದರೆ ಕರ್ಪೂರ, ಓಕೆನಾ. ಬತ್ತಿ ಮತ್ತು ಕಡಲೆ ಬತ್ತಿ, ತುಪ್ಪದಲ್ಲಿ ನೆನೆಸಿ ಕಡಲೆ ಬತ್ತಿನ ರೆಡಿ ಮಾಡ್ಕೊಳ್ಳಿ. ಇದಂತೂ ತುಂಬ ಶ್ರೇಷ್ಠ ಅಂತೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಬತ್ತಿ ಇನ್ನೇನು ದೀಪಗಳಿಗೆ ಬೇಕಾಗುತ್ತೆ. ಬತ್ತಿ ಹೇಳಿದ್ನಲ್ಲ ನೋಡಿ, ದೀಪಗಳನ್ನಾದ್ರೂ ಒಂದು ಹಚ್ಚಬೇಡಿ, ಎರಡು ಅಥವಾ ಕೆಲವರು 5, 9 ಈ ಥರ ಮಾಡ್ಕೋತಾರಂತೆ. ಬಟ್ ಕೆಲವರು ಆ ಥರ ಆಗಲ್ಲ, ನಮ್ಮ ಶಕ್ತಿಯ ಅನುಸಾರ ನಾವು ನೋಡ್ಕೋಬೇಕಾಗುತ್ತೆ. ಕೆಲವು ಸಲ ಇರೋವಂಥವ್ರು ಇರ್ತಾರೆ, ಕೆಲವು ಸಲ ಇಲ್ಲದೇ ಇರೋರು ಇರ್ತಾರೆ. ಹಂಗಂತ ಪಾಪ ಯಾರೂ ಇಲ್ಲದೇ ಇರೋರು ಅಂತ ನಾನು ಹೇಳ್ತಿಲ್ಲ. ಸೊ ಏನು ಅಂದರೆ ಬೇಕಾಗಿರೋ ಬತ್ತಿ ಮತ್ತು ಕಡಲೆ ಬತ್ತಿ ಎರಡೂ ತುಪ್ಪದಲ್ಲಿ ಇದ್ದರೆ ತುಪ್ಪದಲ್ಲೇ ನೆನೆಸಿ, ಕಡಲೆ ಬತ್ತಿ 5 ತುಪ್ಪದಲ್ಲಿ ನೆನೆಸಿ 5 ಆರತಿ ಮಾಡಬೇಕು, ಇಲ್ಲ 9 ಮಾಡ್ತಾರೆ, ಓಕೆನಾ. ಹಾಗೆಯೇ ಇನ್ನೇನಪ್ಪ ಅಂದರೆ ಬತ್ತಿ ದೀಪಗಳಿಗೆ ಬೇಕಲ್ಲ, 4 ಅಥವಾ 6 ಇಲ್ಲ 8 ಈ ಥರ ಮಾಡ್ಕೊಳ್ಳಿ. ಇಲ್ಲ ಕೆಲವರು 5, 9 ಮಾಡ್ತಾರಂತೆ, ಅದೆಷ್ಟರ ಮಟ್ಟಿಗೂ ನನಗೆ ಗೊತ್ತಿಲ್ಲ. ನಾವು ಮಾತ್ರ ಅದು ಹಿಂಗೆ 4, 6 ಈ ಥರ ಎಲ್ಲ ಹಚ್ತೀವಿ. ಸೊ ನಾನು ಮಾತ್ರ 2 ಬೆಳ್ಳಿ ದೀಪ, ಇನ್ನು ಒಂದು ಇನ್ನೇನು ವರಮಹಾಲಕ್ಷ್ಮಿಗೆ ಇದು ಕಾಮಾಕ್ಷಿ ದೀಪ ಒಂದು ಹಚ್ತೀನಿ. ಅದ್ರ ಜೊತೆಗೆ ಇನ್ನು ಒಂದು ಮಣ್ಣಿನ ದೀಪ ಹಚ್ತೀನಿ ಅಷ್ಟೇ. ಯಾಕೆಂದರೆ 3 ಆಗುತ್ತೆ, 3 ಆಗಬಾರ್ದು, ಅದಕ್ಕೋಸ್ಕರ ಹೇಳಿ ನಾನು ಮಣ್ಣಿನ ದೀಪ ಒಂದು ಹಚ್ತೀನಿ. ನೆಕ್ಸ್ಟು ಅಕ್ಷತೆದು ಹೇಳಿದ್ನಲ್ಲ, ಅಕ್ಷತೆ ಕಂಪಲ್ಸರಿ. ಗಂಜಲ, ಗೋಮೂತ್ರ, ಎಲೆ, ವೀಳ್ಯದೆಲೆ ಬೇಕು. ವೀಳ್ಯದೆಲೆನ ಕವಳಿಗೆ ಸಿಗುತ್ತೆ, ಕವಳಿಗೆ ತಗೊಳ್ಳಿ, ಇಲ್ಲಾಂದರೆ ಆಗೋದಿಲ್ಲ. ಈಗ ಪೂಜೆಗೆ ಬಂದಿರೋರಿಗೆ ಉಡಿ ತುಂಬೋದಕ್ಕೆ ಮತ್ತು ಅಂದರೆ ಮಡ್ಲಕ್ಕಿ ತುಂಬೋದಕ್ಕೆ ಆಗಿರ್ಬೋದು, ಅಥವಾ ದೇವಿಗೆ ಮಡ್ಲಕ್ಕಿ ತುಂಬ ಶಾಸ್ತ್ರಕ್ಕೆ ಇದಕ್ಕೆಲ್ಲ ಬೇಕಾಗುತ್ತೆ. ಆಮೇಲೆ ಅಡಿಕೆನ ಈಗ ಆಫ್ ಅಂದರೆ ಅರ್ಧ ಇರುತ್ತೆ ಆ ಬಟ್ಲಡಿಕೆ, ಆ ಥರ ತೊಗೋಬೇಡಿ, ಬೆಟ್ಟಡಿಕೆ ತೊಗೋಬೇಕು, ಗೊತ್ತಾಯ್ತಾ? ಬೆಟ್ಟಡಿಕೆ ತೊಗೊಳ್ಳಿ, ಅದೇ ಶ್ರೇಷ್ಠ. ಆಮೇಲೆ ದೀಪದ ಎಣ್ಣೆ, ಈಗ ದೀಪಂ ಬರುತ್ತಲ್ಲ, ಅದರಲ್ಲಿ ಎಲ್ಲ ಮಿಕ್ಸ್ ಎಣ್ಣೆ ಇರುತ್ತಂತೆ. ಅದರಲ್ಲಿ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಏನೇನು ಬರುತ್ತಲ್ಲ ಅದೇನೋ 5 ದಿನಸಿನ ಎಣ್ಣೆ ಹಾಕಿ ರೆಡಿ ಮಾಡ್ತಾರಂತೆ ದೀಪಮ್ಮು. ಅದರಲ್ಲಿ ತೊಗೋಬೋದು ಬೇಕಾದ್ರೆ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ತುಂಬ ಚೆನ್ನಾಗಿ ಉರಿಯುತ್ತೆ, ಯಾವುದೇ ರೀತಿ ಏನು ಪ್ರಾಬ್ಲಮ್ ಇಲ್ಲ. ಎಷ್ಟೋ ತನಕ ಸ್ವಲ್ಪ ಹಾಕಿನೂ ತುಂಬ ಹೊತ್ತಿರುತ್ತದು. ಹಾಗೆ ತುಪ್ಪ ಕೂಡ ಬೇಕೇ ಬೇಕು. ಅಟ್ಲೀಸ್ಟ್ ಒಂದಾದರೂ, ಒಂದು ಹಚ್ಚೋದಕ್ಕಿಂತ ಎರಡಾದರೂ ಸ್ವಲ್ಪ ಹೊತ್ತು ನೀವು ಎಷ್ಟೊತ್ತು ಪೂಜೆ ಮಾಡ್ತೀರೋ ಅಷ್ಟೊತ್ತು ತುಪ್ಪದ ದೀಪ ಹಚ್ಚಿ, ಇಲ್ಲ ಕಡಲೆ ಬತ್ತಿ ತುಪ್ಪದ ದೀಪ ಹಚ್ಚಿ, ಅದಾದರೆ ನೆನೆಸ್ಬಿಟ್ಟು ಹಚ್ಚಿ ಬೆಳಗ್ಬಿಟ್ರೆ ಮುಗಿದೋಗುತ್ತೆ, ಓಕೆನಾ. ಕೆಲವ್ರ ಮನೇಲಿ ಇರುತ್ತೆ ಪಾಪ, ಕೆಲವ್ರ ಮನೇಲಿ ಇರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನು ಬಂದುಬಿಟ್ಟು ಹೂವು. ಹೂವು ಅನ್ನೋದಾದರೆ ಮಲ್ಲಿಗೆ ಹೂವು ಅಥವಾ ಹಾರ. ಮಲ್ಲಿಗೆ ಹೂವಿಂದ ಈಗ ಸಿಗುತ್ತೆ ನೋಡಿ, ದುಂಡು ಮಲ್ಲಿಗೆ ಅಂದರೆ ತುಂಬ ಇಷ್ಟ ಅಂತೆ ಲಕ್ಷ್ಮಿಗೆ. ದುಂಡು ಮಲ್ಲಿಗೆ ಹೂವಿನ ಹಾರ ಅಥವಾ ಹೂವು, ಕಾಕಡ ಹೂವಿನ ಹಾರ ಆದರೂ ಪರವಾಗಿಲ್ಲ, ಹೂವಿನ ಹಾರ, ಮಲ್ಲಿಗೆ ಹೂವಿನ ಹಾರ ಇದ್ರೇ ತುಂಬ ಚೆನ್ನಾಗಿ ಒಂಥರ ನೋಡೋದಕ್ಕೆ ಚೆಂದ ಇರುತ್ತೆ ಅದು. ಲಕ್ಷ್ಮಿ ಕೂಡ ದುಂಡು ಮಲ್ಲಿಗೆ ಅಂದರೆ ತುಂಬ ಇಷ್ಟ ಅಂತೆ. ಗುಲಾಬಿ ಹೂವು, ಗುಲಾಬಿ ಹೂವು ಅಂತೂ ಭಾರಿ ಇಷ್ಟ ಅಂತ ಹೇಳ್ತಾರೆ, ಅದು ಏನೋ ನನಗೂ ಗೊತ್ತಿಲ್ಲ. ಕೆಲವರು ಗುಲಾಬಿ ಈಗ ಅವ್ರವ್ರ ಶಕ್ತಿ ಎಷ್ಟಿದೆ ಅದು ಅದ್ರ ಮೇಲೆ ಗುಲಾಬಿ ಹೂ ಹಾರನೂ ಹಾಕ್ತಾರೆ, ಅಥವಾ ಬಿಡಿ ಹೂವು, ಗುಲಾಬಿ ಹೂ, ಬಿಡಿ ಬಟನ್ಸ್ ರೋಸ್ ಅದೆಲ್ಲ ಸಿಕ್ಕೇ ಸಿಗುತ್ತೆ, ಅದನ್ನಾದರೂ ಹಾಕ್ಕೊಳ್ಳಿ. ಆಮೇಲೆ ಮತ್ತೇನು ಸುಗಂಧರಾಜ ಹೂವಿನ ಹಾರ. ಈಗ ಸುಗಂಧರಾಜ ಹೂವಿನ ಹಾರ ತರ್ತೀವಲ್ಲ, ಸುಗಂಧರಾಜದ್ದೇ ತೊಗೊಳ್ಳಿ, ಇಲ್ಲ ಮಲ್ಲಿಗೆ ಹೂವಿನ ಹಾರನಾದ್ರು ತೊಗೊಳ್ಳಿ. ಆದಷ್ಟು ಮಲ್ಲಿಗೆ, ದುಂಡು ಮಲ್ಲಿಗೆ ಸಿಕ್ಕರೆ ಒಳ್ಳೆಯದು. ಅದ್ರ ಜೊತೆ ಇಲ್ಲ ಅನ್ನೋದಾದರೆ ಸುಗಂಧರಾಜ ಹೂವಿನ ಹಾರ ತೊಗೊಳ್ಳಿ. ನೆಕ್ಸ್ಟ್ ತಾವರೆ ಹೂವು, ತಾವರೆ ಹೂವು ಮಾತ್ರ 2 ತೊಗೊಳ್ಳಿ, ಒಂದು ಮಾತ್ರ ಯಾವ ಕಾರಣಕ್ಕೂ ತೊಗೋಬೇಡಿ. ಕೆಲವು ಸಲ ಸಿಗುತ್ತೆ, ಕೆಲವು ಸಲ ಸಿಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಬಟ್ ಅಟ್ಲೀಸ್ಟ್ ಹೂವು ಆದರೂ ತೊಗೋಬೇಕಂತೆ, ತುಂಬ ಕಾಸ್ಟ್ಲಿ ಇರುತ್ತೆ. ಬಟ್ ಒನ್ ಡೇ ಮುಂಚೆನೇ ತಂದಿಟ್ಕೊಂಡ್ರೆ ಅಷ್ಟು ಕಾಸ್ಟ್ಲಿ ಆಗಲ್ಲ. ಕೆಲವು ಸಿಟಿಗಳಲ್ಲೆಲ್ಲ ತುಂಬ ಫ್ರಿಜ್ಜಲ್ಲಿ ತಂದು ಇಟ್ಕೊಂಡ್ಬಿಡ್ತಾರೆ. ಬಟ್ ಅದರ ಈಗ ಏನು ಮಾಡ್ತಾರೆ, ಕೆಲವರು ಫ್ರಿಜ್ಜಲ್ಲಿ ಇಟ್ಕೋತಾರೆ, ಇನ್ನು ಕೆಲವರು ಕಾಸ್ಟ್ಲಿ ಆಗುತ್ತೆ ಅಂತೇಳಿ ಆ ಥರ ಆದರೂ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 2 ತಾವರೆ ಹೂವು ತೊಗೊಳ್ಳಿ. ತುಳಸಿ ಹಾರ, ತುಳಸಿ ಹಾರ ಅಂತೂ ತುಂಬಾ ಇಷ್ಟ ಅಂತೆ ಲಕ್ಷ್ಮಿಗೆ, ಅದು ಮೇಯ್ನು. ಆಮೇಲೆ ಬಿಡಿ ಹೂವು, ಬಿಡಿ ಹೂವು ಗೊತ್ತಲ್ಲ, ಈಗ ಎಲ್ಲರ ಮನೆಯಲ್ಲೂ ಮುಂದ್ಗಡೆ ಹಾಕಿರ್ತಾರೆ, ಕೆಲವು ಕಡೆ ಅಪಾರ್ಟ್ಮೆಂಟ್ಸಲ್ಲೆಲ್ಲ ಹಾಕೋಕ್ಕಾಗಲ್ಲ, ಈಗ ದೂರ ದೂರ ಇರೋರು ಇರ್ತಾರೆ, ಅಂಥ ಕಡೆ ಎಲ್ಲ ಸಿಗೋದಿಲ್ಲ. ಇನ್ನೇನು ಈಗ ಎಲ್ಲ ಕಡೆನೂ ಆಲ್ಮೋಸ್ಟ್ ಬಿಡಿ ಹೂವುಗಳು ಸಿಗುತ್ತೆ ಅಂತ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ ಟೈಮಲ್ಲೆಲ್ಲ ಸಿಗುತ್ತೆ ಅದು ಬಿಡಿ ಹೂವು. ಆಮೇಲೆ ಬಾಳೆಕಂಬ, ಬಾಳೆಕಂಬನ 2 ಇಡಿ ಇಲ್ಲ 4 ಇಡಿ, ಒಂದು ಈ ಥರ ಇಡಕ್ಕೆ ಹೋಗ್ಬೇಡಿ, ಜೋಡಿ ತಗೊಳ್ಳಿ, ಎರಡಾದ್ರು ತಗೊಳ್ಳಿ ಇಲ್ಲ ನಾಲ್ಕಾದ್ರೂ ತಗೊಳ್ಳಿ. ಕೆಲವರು ಕಬ್ಬಿನ ಕೋಲು ಅದೆಲ್ಲ ಇಡ್ತಾರೆ ಹಳ್ಳಿ ಕಡೆ, ಸಿಟಿ ಒಳಗೆಲ್ಲ ಎಲ್ಲಿ ಸಿಗುತ್ತೆ ಅದೆಲ್ಲ ಸಿಗೋದಿಲ್ಲ. ಸೊ 2 ಅಥವಾ 4 ಕಬ್ಬಿನ ಸಾರಿ ಬಾಳೆಕಂಬ, ಓಕೆನಾ. ಅದಾದಮೇಲೆ ಬಾಳೆ ಎಲೆ, ಸುಳಿ ಬಾಳೆ ಎಲೆ ಅಂತ ಹೇಳ್ತಾರೆ ಹಳ್ಳಿ ಕಡೆ. ಆ ಥರ ಸುಳಿ ಬಾಳೆ ಎಲೆ, ಸುಳಿ ಇರುವಂಥ ಒಂದು ಬಾಳೆ ಎಲೆನ ತೊಗೋಬೇಕು. ಅಂದರೆ ತುದಿ ಸುಳಿ ಬರುತ್ತಂತೆ, ಅದಕ್ಕೆ ಆ ಥರದ್ದನ್ನು 2 ತೊಗೊಳ್ಳಿ. ತುಂಬ ರೇಟ್ ಇರುತ್ತೆ ಸಿಟಿ ಒಳಗೆ. ಸೊ ಅಟ್ಲೀಸ್ಟ್ ಎರಡಾದರೂ ಒಂದು ಇದು ಬಿಂದಿಗೆ ಇರ್ತೈತಲ್ಲ, ಬಿಂದಿಗೆನ ಇಡೋದಕ್ಕೆ ಅಂದರೆ ಮಣೆ ಇಟ್ಟು ಮಣೆ ಮೇಲೆ ಬಾಳೆ ಎಲೆ ಅಲ್ಲ ಸಾರಿ ಅಕ್ಕಿ ಹರಡಿ ಅದ್ರ ಮೇಲೆ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಬಿಂದಿಗೆ ಇಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಾಳೆ ಎಲೆನೂ ಕಂಪಲ್ಸರಿ. ಆಮೇಲೆ ಮಾವಿನ ಎಲೆ, ಮಾವಿನಲ್ಲಿ ಕುಡಿ ಸಾರಿ ಮಾವಿನ ಎಲೆ ಕುಡಿ ಇರೋವಂಥದ್ದು ತೊಗೊಳ್ಳಿ. ಅಂದರೆ ಮುಂದೆ ಅದೇನೋ 9 5 ಬರುತ್ತೆ, ಅದು ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಸಿಗಲ್ಲ. ಅಟ್ಲೀಸ್ಟ್ ಸಿಕ್ಕೋರು ತೊಗೊಳ್ಳಿ, 9 ಇಲ್ಲ 5, ತುಂಬ ಚೆನ್ನಾಗಂತೆ ಅದು, ಭಾಳ ಒಳ್ಳೆಯದು, ಶ್ರೇಷ್ಠ ಅಂತ ಹೇಳ್ತಿರ್ತಾರೆ. ಹಿಂಗೆ ಯಾರು ಐನೋರು ಮತ್ತು ಅರ್ಚಕರು ಏನಿರ್ತಾರಲ್ಲ ದೇವಸ್ಥಾನಗಳಲ್ಲಿ, ಮಾವಿನ ಎಲೆ ತೊಗೊಳ್ಳಿ. ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ವೀಳ್ಯದೆಲೆ ಅಂತೂ ಎಲ್ಲರೂ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ, ವೀಳ್ಯದೆಲೆ ಇಲ್ಲ ಮಾವಿನ ಎಲೆ, ಓಕೆನಾ. ನೆಕ್ಸ್ಟ್ ಬರೋದಾದರೆ ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳು ಅಂತ ಏನು ಹೇಳ್ತೀವಲ್ಲ ಅದು, ದ್ರಾಕ್ಷಿ, ಡ್ರೈ ಗ್ರೇಪ್ಸ್ ಅದು, ಅಥವಾ ಗೋಡಂಬಿ ಅಥವಾ ಬಾದಾಮಿ, ಉತ್ತುತ್ತಿ ಆದರೂ ತೊಗೋಬೋದು, ಇಲ್ಲ ಖರ್ಜೂರನಾದರೂ ತೊಗೋಬೋದು. ಕಲ್ಸಕ್ಕರೆ ಕೆಲವ್ರ ಮನೇಲಿ ಹಾಕ್ತಾರೆ, ಕೆಲವ್ರ ಮನೇಲಿ ಹಾಕಲ್ಲ, ಅದು ಅವ್ರವ್ರ ಮನೆ ಪದ್ಧತಿ ಮೇಲೆ ಇರುತ್ತಂತೆ. ಸೊ ನಿಮ್ಮ ಮನೆಯಲ್ಲಿ ಪದ್ಧತಿ ಇದ್ದರೆ ಕಲ್ಸಕ್ಕರೆ ಹಾಕಿ, ಇಲ್ಲ ಅಂದರೆ ಬೇಡ, ಓಕೆನಾ. ನೆಕ್ಸ್ಟ್ ಹಣ್ಣುಗಳು ಬರೋದಾದರೆ 9 ದಿನಸಿನ ಹಣ್ಣುಗಳು, 9 ದಿನಸು ಅಥವಾ 5 ದಿನಸಾದರೂ ಇರಬೇಕು. ಯಾಕೆಂದರೆ ಒಂದು ತಂದೆ ಇಟ್ಟೆ ಆ ಥರ ಮಾಡಬೇಡಿ ದಯವಿಟ್ಟು. ಅಟ್ಲೀಸ್ಟ್ 5 ನಮೂನಿ, ಅಂದರೆ ಈಗ ಒಂದೇ ಕೆ ಜಿಲಿ ಒಂದೊಂದು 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 ತಂದು ತಗೊಂಡ್ರು 5 ಆಗ್ಬಿಡುತ್ತೆ. ಆಮೇಲೆ ಅದೊಂದೇ ಅಲ್ಲ, ಈಗ ಪೈನಾಪಲ್ಲು, ಸೇಬು, ಆಮೇಲೆ ಇದು ಕಪ್ಪು ದ್ರಾಕ್ಷಿ ತೊಗೊಳ್ಳಿ. ಗ್ರೀನ್ ಕಲರ್ ದ್ರಾಕ್ಷಿ ತೊಗೋಬೇಡಿ, ಲಕ್ಷ್ಮಿಗೆ ಕಪ್ಪು ದ್ರಾಕ್ಷಿ ಅಂದರೆ ತುಂಬ ಇಷ್ಟ ಅಂತೆ, ಕಪ್ಪು ದ್ರಾಕ್ಷಿ ತೊಗೊಳ್ಳಿ. ಹಾಗೆ ಪೈನಾಪಲ್ಲು ತುಂಬಾ ಇಷ್ಟ ಅಂತೆ, ಅಂದರೆ ಲಕ್ಷ್ಮಿ ಹುಳಿ ಐಟಮ್ಸ್ನ ತುಂಬ ಇಷ್ಟಪಡ್ತಾರಂತೆ ಅಂತ ನಾನು ಯಾರೋ ಅರ್ಚಕರು ಹೇಳಿದರು ನನಗೆ ದೇವಸ್ಥಾನದಲ್ಲಿ. ಸೊ ಹಾಗಾಗಿ ನನಗೆ ಗೊತ್ತು ಅಷ್ಟೇ, ಹಾಗಾಗಿ ಹೇಳ್ತಾ ಇರೋದು. ಪೈನಾಪಲ್ ಅಂದರೆ ಅನಾನಸ್ ಹೇಳ್ತೀವಲ್ಲ ಆ ಹಣ್ಣು, ಸೇಬು, ಓಕೆನಾ. ಅಟ್ಲೀಸ್ಟ್ ಇಷ್ಟು ಮ್ಯಾಕ್ಸಿಮಮ್ ಅಂತೂ ಎಲ್ಲ ಕಡೆಯೂ ಸಿಗುತ್ತೆ. ಇನ್ನು ಬಾಳೆಹಣ್ಣು, ಬಾಳೆಹಣ್ಣಿನ ಚಿಪ್ಪು ಎಷ್ಟಿರಬೇಕು ಅಂದರೆ 13 ಹಣ್ಣಿಂದ ಇರಬೇಕಂತೆ, 13 ಹಣ್ಣಿನ ಚಿಪ್ಪು ಸಿಗುತ್ತೆ, ಇಲ್ಲಾಂದರೆ 16 ಹಣ್ಣಿನ ಚಿಪ್ಪು ತೊಗೊಳ್ಳಿ, ಓಕೆನಾ. ಈ ರೀತಿ ಮಾಡಿ. ಇಲ್ಲ 9 ಹಣ್ಣಿನ ಚಿಪ್ಪು ಸಿಗುತ್ತೆ, ಕೇಳಿ ನೀವು, ಕೊಡ್ತಾರೆ ಅವರು. ಬಾಳೆಹಣ್ಣು ಏನು ಮಾರಾಟ ಮಾಡ್ತಿರ್ತಾರಲ್ಲ ಅವ್ರ ಹತ್ರ ಹೋಗಿ ಕೇಳಿದರೆ ಅವ್ರು ಇಲ್ಲ ಪೂಜೆಗೆ ನಮಗೆ ಬೇಕು, ದೇವಿಗೆ ಇಡೋದಕ್ಕೆ, ತಟ್ಟೆ ತುಂಬೋದಕ್ಕೆ ಅಂತ ಹೇಳಿದರೆ ಅವ್ರು ಕೊಡ್ತಾರೆ. 9 ಇಲ್ಲ ಎಷ್ಟು 13 ಇಲ್ಲಾಂದರೆ 16 ಈ ಥರ ತೊಗೊಳ್ಳಿ. ಯಾರು ಈಗ ಕೆಲವರು ಅಂತಾರೆ 11 ಚೆನ್ನಾಗೆ ಇನ್ನೊಂದು 11 ಇನ್ನೊಂದು ಅಂತ ಮಾಡೋಕೆ ಹೋಗಬೇಡಿ, 9 ಇಲ್ಲ 13 ಇಲ್ಲ 16, ಓಕೆನಾ. ಈ ಥರ 3 ರೀತಿಲಿ ಚಿಪ್ಪುಗಳನ್ನು ಇಡಿ ಬಾಳೆಹಣ್ಣು ಇಡೋದಾದರೆ, ಓಕೆನಾ. ಬಾಳೆಹಣ್ಣು ಆಲ್ಮೋಸ್ಟ್ ಎಲ್ಲ ಕಡೆನೂ ಇಟ್ಟೇ ಇರ್ತೀರ, ಅದಕ್ಕೋಸ್ಕರ ಕಂಪಲ್ಸರಿಯಾಗಿ ಹೇಳ್ತಾ ಇದ್ದೀನಿ, ಓಕೆನಾ. ನೆಕ್ಸ್ಟು ಕಪ್ಪು ದ್ರಾಕ್ಷಿ ಹೇಳಿದ್ನಲ್ಲ, ದಾಳಿಂಬೆ ಒಂದಿಟ್ಟರು ಪರವಾಗಿಲ್ಲ, ಸೇಬು ಒಂದಿಟ್ಟರು ಪರವಾಗಿಲ್ಲ, ಬಾಳೆಹಣ್ಣಿನ ಚಿಪ್ಪು ಮಾತ್ರ ಮಸ್ಟ್ ಶುಡಾಗಿ ಆ ಥರ ಇಡಿ.
ಈಗ ಪೈನಾಪಲ್ಲು ಒಂದು ಇಡೋರು ಅಂದರೆ ಆ ಕಡೆ ಈ ಕಡೆ ಇಡ್ತಾರೆ, ನೋಡಿರ್ತೀರ ಆಲ್ಮೋಸ್ಟು. ಕೆಲವರು ಇಲ್ಲ ಸಿಗಲಿಲ್ಲ ಅಂದರೆ ಒಂದಂತೂ ಇಟ್ಟೇ ಇಡ್ತಾರೆ, ಏನೋ ಅದು ಇಷ್ಟ ಅಂತೆ, ಅದಕ್ಕೋಸ್ಕರ. ಕಪ್ಪು ದ್ರಾಕ್ಷಿ ತೊಗೊಳ್ಳಿ, ಗ್ರೀನ್ ಅಂದರೆ ಹಸಿರು ದ್ರಾಕ್ಷಿ ತೊಗೋಬೇಡಿ, ಓಕೆನಾ? ಇದಿಷ್ಟು ಹಣ್ಣಿನಲ್ಲಿ ಬರೋದಾದರೆ ಇನ್ನೂ ಬೇಕಾದಷ್ಟು ಹಣ್ಣುಗಳು ಸಿಗುತ್ತೆ, ಬಟ್ ಇವನ್ನ ಇಷ್ಟ ಇಷ್ಟ ಆದ್ರೂ ಸಾಕು, ಓಕೆನಾ? ದೇವಿಗೆ ಹಾಕೋದಕ್ಕೆ ಬೇಕಾಗಿರೋಂಥ ವಸ್ತುಗಳು ಏನೇನು ಬೇಕು? ಇನ್ನೇನು ಬಳೆ ಬೇಕು. ಬಳೆನಾದ್ರೂ ನಾವು ಎಷ್ಟು ತೊಗೋಬೇಕು? ಒಂದು ಕೈಗೆ 5 ಅಥವಾ ಒಂದು ಕೈಗೆ ನಾವು ಈಗ ನಾವು ಹೆಂಗೆ ಎರಡು ಸೈಡ್ ಇಟ್ಕೋತೀವಲ್ವ, ಅದೇ ಥರನೇ ದೇವಿಗೂ ಕೂಡ ಎರಡು ಸೈಡ್ ಇರ್ತಾರೆ. ಅವಾಗ ಏನಪ್ಪ ಅನ್ನೋದಂದರೆ ಒಂದು ಕಡೆ 5, ಇನ್ನೊಂದು ಕಡೆ 5 ಇಡಿ, ಇಲ್ಲ ಒಂದು ಕಡೆ 6, ಇನ್ನೊಂದು ಕಡೆ 6 ಇಡಿ, ಓಕೆನಾ? ಅದು ಬಿಟ್ಟು ಒಂದು ಕಡೆ 3, ಒಂದು ಕಡೆ 2 ಆ ಥರ ಮಾತ್ರ ಮಾಡಬೇಡಿ. ತೊಗೊಂಬರ್ತೀರಲ್ಲ ಆವಾಗಲೇ ಒಂದು ಡಜನ್ ಅಂತ ತೊಗೊಳ್ಳಿ. ಒಂದು ಡಜನ್ ಕೊಡಿ ಅಂದರೆ ಕೊಡ್ತಾರೆ ಶಾಪಲ್ಲಿ, ಸ್ಟೋರ್ಗಳಲ್ಲಿ. ಒಂದು ಡಜನ್ ತೊಗೊಂಬಿಟ್ಟು ನೀವು ಒಂದು ಕಡೆ 5 ಆದರೂ ಇಡ್ಬೋದು, ಇಲ್ಲ 6 ಆದರೂ ಇಡ್ಬೋದು. 6 6 ಇಟ್ರೂ ಚೆನ್ನಾಗೆ, 5 5 ಇಟ್ರೂ ಚೆನ್ನಾಗೆ. ಅದಕ್ಕಿಂತ ಕಡಿಮೆನೂ ಇಡಬೇಡಿ, ಅದಕ್ಕಿಂತ ಜಾಸ್ತಿನೂ ಇಡಬೇಡಿ. ಕೈ ತುಂಬ ಇಡಬೇಕು ಅಂತ ಹೇಳ್ತಾರೆ, ಅಷ್ಟೊಂದು ಇಡೋಕ್ಕಾಗೋದಿಲ್ಲ ಅನ್ನೋರು ಇಷ್ಟು ಮಾಡ್ಕೊಳ್ಳಿ, ಓಕೆನಾ? ಹಸಿರು ಬಳೆ ಇಲ್ಲ ಕೆಂಪು ಬಳೆ, ಮಸ್ಟ್ ಆ್ಯಂಡ್ ಶುಡ್ಡಾಗಿ ಹೇಳ್ತಿದ್ದೀನಿ, ಹಸಿರು ಇಲ್ಲ ಕೆಂಪು, ಓಕೆನಾ? ಬೇರೆ ಕಲರ್ಸ್ ಎಲ್ಲ ಇಡೋದಕ್ಕೆ ಹೋಗ್ಬೇಡಿ, ಹಸಿರು ಮತ್ತು ಕೆಂಪು ಮ್ಯಾಚ್ ಮಾಡಿಡಿ, ಇನ್ನೂ ಸಕ್ಕತ್ತಾಗಿ ಕಾಣುತ್ತೆ, ಓಕೆನಾ? ನೆಕ್ಸ್ಟ್ ಗೆಜ್ಜೆ ವಸ್ತ್ರ ಅಂತೂ ಬೇಕೇ ಬೇಕು. ಗೆಜ್ಜೆ ವಸ್ತ್ರನ ಅದೇನೋ ಹಾಕ್ಲೇಬೇಕು. ಆಮೇಲೆ 16 ಗಂಟಿನ ದಾರ, ಅಂದರೆ ಈಗ ಮಂಗಳಗೌರಿ ಟೈಮಲ್ಲಿ ನಾವು ಮಾಡ್ತೀವಿ 16 ಗಂಟಿನ ದಾರ ದೋರ ಅಂತ ಹೇಳ್ತಾರೆ ಅರ್ಚಕರು. ಅದರಲ್ಲಿ ಗಂಟು ಹಾಕೋದು ಅಂದರೆ ಅಂಕನೂಲು ಬರುತ್ತಲ್ಲ, ಅದನ್ನು 16 ಗಂಟು ಹಾಕಿ ಅದನ್ನು ಗಂಧ ಅರಿಶಿನ ಕುಂಕುಮದಿಂದ ಅದನ್ನು ಹಚ್ಚಿಬಿಟ್ಟು ಪೂಜೆ ಮಾಡಿ ಆಮೇಲೆ ಅದನ್ನು ಹಾಕ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದನ್ನು ಮಾಡಿ, ಓಕೆನಾ? ಆಮೇಲೆ ಗಣೇಶನಿಗೂ ಗೆಜ್ಜೆ ವಸ್ತ್ರ ಬೇಕು, ಲಕ್ಷ್ಮಿಗೂ ಗೆಜ್ಜೆ ವಸ್ತ್ರ ಬೇಕು, ಓಕೆನಾ? ಎರಡಕ್ಕೂ ಹಾಕಬೇಕು. ಹಾಗೆ ತಾಳಿ ಅಥವಾ ಅರಿಶಿನ ಕೊಂಬು ಹಾಕ್ಬೋದು. ತಾಳಿನಾದರೂ ಕೆಲವರು ಕೆಲವ್ರ ಮನೇಲಿ ತಾಳಿ ಇಟ್ಕೊಂಡಿರ್ತಾರೆ, ಅದು ದೇವರಿಗೆ ಅಂತಲೇ ಸಪ್ರೇಟಾಗಿ ತಾಳಿ ಯೂಸ್ ಮಾಡ್ತಾರೆ. ಕೆಲವ್ರು ಇನ್ನೇನು ಮಾಡ್ತಾರೆ ಅಂದರೆ ತಾವು ಹಾಕೊಂಡಿರೋ ತಾಳಿನೇ ತೆಗೆದು ಹಾಕ್ತಾ ಇರ್ತಾರೆ. ಆ ಥರ ಮಾತ್ರ ಮಾಡೋದಕ್ಕೆ ಹೋಗಬೇಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಡಬಲ್ ಡಬಲ್ ಇರುತ್ತಲ್ಲ, ಅಂದರೆ ಎರಡೆರಡು ತಾಳಿ, ಒಂದು ಚಿಕ್ಕದು ಒಂದು ದೊಡ್ಡದು ಅಂತ ಇದ್ದಾಗ ಅವ್ರೇನು ಮಾಡ್ತಾರೆ, ದೊಡ್ಡ ತಾಳಿನ ತಗೊಂಡಾಗ ಹಾಕ್ತಾರೆ. ಈ ಥರನೂ ಕೇಳಿದ್ದೀನಿ, ಅದಕ್ಕೋಸ್ಕರ ಆ ಥರ ಮಾಡಬಾರ್ದಂತೆ. ಅದು ನಾವು ಹಾಕೊಳ್ಳೋದು, ಆ ಥರ ಮಾಡಬಾರ್ದು. ಇದ್ದರೆ ಸಪ್ರೇಟಾಗಿ ಅದಕ್ಕೆ ಅಂತಲೇ ಒಂದು ಹಾಕಿ, ಇಲ್ಲ ಅರಿಶಿನ ಕೊಂಬು ಅದಕ್ಕಿಂತ ಶ್ರೇಷ್ಠ, ಓಕೆನಾ? ಬಂಗಾರ ಬೆಳ್ಳಿ ಎಲ್ಲದಕ್ಕಿಂತ ಅರಿಶಿನ ಕೊಂಬೆ ಶ್ರೇಷ್ಠ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅರಿಶಿನ ಕೊಂಬು ಮಕ್ಕಳ ಕೊಂಬು ಅಂತ ಸಿಗುತ್ತೆ. ಮಕ್ಕಳ ಕೊಂಬು ಅಂತ ಕೇಳಿದರೆ ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಇಲ್ಲ ಶಾಪಲ್ಲಿ ಕೂಡ ಈಗ ರೇಷನ್ ಎಲ್ಲ ತರೋದಕ್ಕೆ ಹೋಗ್ತಿರಲ್ಲ, ದಿನಸಿ ತರೋದಕ್ಕೆ ಹೋದಾಗ ಅಲ್ಲಿ ಕೇಳಿದ್ರು ಮಕ್ಕಳ ಕೊಂಬು ಕೊಡಿ ಅರಿಶಿನದ್ದು ಅಂದರೆ ಕೊಡ್ತಾರೆ, ಅದನ್ನು ತೊಗೊಳ್ಳಿ. ಹಂಗೆ ಡಬಡ ಇರುತ್ತೆ ಕೆಲವೊಂದು, ಆ ಥರ ತಗೊಳಕ್ಕೆ ಹೋಗಬೇಡಿ. ಮಕ್ಕಳ ಕೊಂಬೆ ಬೇಕು ದೇವಿಗೆ ತಾಳಿ ಮಾಡೋದಕ್ಕೆ ಅಂತ ಹೇಳಿದರೆ ಖಂಡಿತ ಕೊಡ್ತಾರೆ, ಓಕೆನಾ? ಅಂದರೆ ಅರಿಶಿನ ಕೊಂಬು ಅಂದರೆ ಆ ಕಡೆ ಸೈಡು ಈ ಕಡೆ ಸೈಡು ಏನೋ ಬೆಳೆದಿರುತ್ತಂತೆ ಅರಿಶಿನ, ಅಂದರೆ ಅದಕ್ಕೆ ಮಕ್ಕಳ ಕೊಂಬು ಅಂತ ಹೇಳ್ತಾರೆ, ಓಕೆನಾ? ನೆಕ್ಸ್ಟು ಅದನ್ನು ದಾರದಲ್ಲಿ ನೀಟಾಗಿ 3 ಗಂಟು ಹಾಕಿ ಕಟ್ಟಿ, ನೀವೇ ಹಾಕಿ ಕಟ್ಟಿ ಹಾಕುವಂಥದ್ದು, ಓಕೆನಾ? ನೆಕ್ಸ್ಟ್ ಸೊಂಟದ ಪಟ್ಟಿ ಹಾಕೋದು ಬಿಡೋದು ಅದು ನಿಮ್ಮ ಇಷ್ಟ. ಕೆಲವರು ಇರುವಂಥ ಶ್ರೀಮಂತರೆಲ್ಲ ಹಾಕ್ತಾರೆ ಬಂಗಾರದ್ದು ಬೆಳ್ಳಿದು ಅಂತ, ಇದ್ದರೆ ಹಾಕಿ. ಸುಮ್ಮನೆ ಆರ್ಟಿಫಿಷಿಯಲ್ ಎಲ್ಲ ಹಾಕೋದು ಅಷ್ಟು ಚೆನ್ನಾಗಿರೋದಿಲ್ಲ. ನಾನು ಒಬ್ಬರನ್ನ ಫಾಲೋ ಮಾಡ್ತೀನಿ, ಯೂಟ್ಯೂಬರ್. ಅವರು ಆ ಅಮ್ಮ ಹೇಳೋದೇನೆಂದರೆ ಖಂಡಿತ ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬೇಡ್ರಿ, ಆರ್ಟಿಫಿಷಿಯಲ್ ಇದೆಲ್ಲ ನಿಮ್ಮ ಹತ್ರ ಇದ್ದರೆ ಮಾಡಿ, ಇಲ್ಲಾಂದರೆ ಮಾಡಬೇಡಿ ಅಂತ. ಕೆಲವರು ಅಲಂಕಾರಕ್ಕೋಸ್ಕರ ಹಾಕ್ತಾರೆ, ಅದು ನಿಮ್ಮ ಇಷ್ಟ, ನಾನೇನು ಹಾಕೋದಿಲ್ಲ, ನನಗಷ್ಟು ಇಷ್ಟನೂ ಇಲ್ಲ ಆ ಥರ ಮಾಡೋದು, ಅದು ನಿಮಗೆ ಚಾಯ್ಸು. ಸೊಂಟದ ಪಟ್ಟಿನೂ ಹಾಕೋರು ಹಾಕ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಜಡೆ ಬಿಲ್ಲೆಗೆ ಬಂದರೆ, ಜಡೆ ಬಿಲ್ಲೆನಾದ್ರೂ ಅಷ್ಟೊಂದು ಚೆನ್ನಾಗಲ್ಲ ಅಂತಾರೆ. ಯಾಕೆಂದರೆ ಯಾರ್ಯಾರ್ದೋ ಕೂದಲಿಂದ ಮಾಡಿರ್ತಾರಂತೆ ಅದನ್ನು, ಅಷ್ಟು ತಗೊಂಡು ಜಡೆ ಬಿಲ್ಲೆ ಹಾಕೋದು ಅಷ್ಟು ಶ್ರೇಷ್ಠ ಅಲ್ಲ ಅಂತ ಅವರು ಯಾರು ನಾನು ಯೂಟ್ಯೂಬರ್ ಅಂತ ಹೇಳಿದ್ನಲ್ಲ, ಅವರು ನಮಗಿಂತ ಏಜ್ ಆಗಿರೋರು, ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಅವರು ಹೇಳೋದನ್ನು ನಾನು ಫಾಲೋ ಮಾಡ್ತೀನಿ ಸ್ವಲ್ಪ. ಸೊ ಹಾಗಾಗಿ ಅವರು ಏನಂತಾರೆ, ಆ ಥರದ್ದೆಲ್ಲ ಹಾಕೋಕೆ ಹೋಗ್ಬೇಡಿ, ಅದು ನೀವಾಗೆ ಜಡೆಬಿಲೆ ಹಾಕೋದು ಬಿಡೋದು ಅದು ನಮ್ಮ ಬಿಟ್ಟಿದ್ದು. ಹೂವಂತೂ ಹೇರ್ ಹಾಕಿರ್ತೀವಲ್ವ ದೇವಿಗೆ ಅಲಂಕಾರ ಮಾಡೋದಕ್ಕೆ ಸಾಕು, ಅದೆಲ್ಲ ಬೇಡ ಅಂತ ಅಂತಿರ್ತಾರೆ. ಇನ್ನು ಕಿರೀಟನಾದ್ರೂ ನೀವೇ ಮನೇಲೂ ಮಾಡ್ಕೋಬೋದು. ಈಗ ಪೇಪರು, ಈಗ ಇದು ಏನದು ಡ್ರಾಯಿಂಗ್ ಶೀಟ್ಸ್ ಇದ್ದರೆ ಅದರಲ್ಲೇ ನೀವು ಅಲಂಕಾರ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಬೋದು. ಆಮೇಲೆ ಅದಕ್ಕೆ ಇವು ರೂಬೀಸು ಅವೆಲ್ಲ ಸಿಗುತ್ತೆ ಸ್ಟೋರ್ಗಳಲ್ಲಿ, ಅದನ್ನು ನೀವೇ ತಂದು ಮಾಡ್ಕೊಳ್ಳಿ. ಅದಕ್ಕಿಂತ ಇಲ್ಲ ನಾವು ರೆಡಿನೇ ತರ್ತೀವಿ ಅಂದರೂ ಅದು ನಿಮ್ಮ ಇಷ್ಟ, ಬಟ್ ಮನೇಲಿ ಇರೋದ್ರಲ್ಲೇ ಮಾಡ್ಕೋಬೋದು, ಓಕೆನಾ. ನೆಕ್ಸ್ಟು ಸೀರೆ. ಹಾಗೆ ಕೆಲವೊಂದು ಕಿರೀಟನ ಅವರೇ ಕೊಟ್ಟಿರ್ತಾರೆ ಈಗ ಶಾಪ್ಗಳಲ್ಲಿ, ಬಟ್ ನಾನು ಇನ್ನೂ ತಗೊಂಡಿಲ್ಲ, ತೊಗೋಬೇಕು ಅಂತ ಇದ್ದೀನಿ. ನೋಡಬೇಕು ಅದು ಹೆಂಗೆ ಇರುತ್ತೋ ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾನು ಅದು ಹರಳಿನ ತೊಗೊಳ್ಳೋಣ ಅಥವಾ ನಾನೇ ಮಾಡಲಾ ಮುತ್ತಿಂದ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಹಾಗೆ ಸೀರೆ ಮತ್ತು ಬ್ಲೌಸು ದೇವಿಗೆ ಉಡ್ಸೋದಕ್ಕೆ, ಶಾಸ್ತ್ರ ದೇವಿಗೆ ಉಡ್ಸೋದು ಒಂದಾದರೆ ಅದ್ರ ಜೊತೆಗೆ ಬ್ಲೌಸ್ ಪೀಸ್ ಬಂದಿರುತ್ತೆ. ಕಟ್ ಮಾಡೋದಕ್ಕೆ ಹೋಗ್ಬೇಡಿ, ಯಾವ ಕಾರಣಕ್ಕೂ ಕಟ್ ಮಾಡಬೇಡಿ, ಕಟ್ ಮಾಡಬಾರ್ದಂತೆ. ಸೊ ಅದಕ್ಕೋಸ್ಕರ ಕಟ್ ಮಾಡಬೇಡಿ. ಕಟ್ ಮಾಡ್ದೇ ಮತ್ತು ಎಕ್ಸ್ಟ್ರಾ ನಿಮ್ಮ ಹತ್ರ ಮನೇಲಿ ಅದಕ್ಕೋಸ್ಕರ ಅಂತಲೇ ಒಂದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ತೊಗೊಳ್ಳಿ. ಕಟ್ ಮಾಡಲಿಲ್ದಂಗೆ ಅದನ್ನ ಹಾಗೆ ಉಡ್ಸಿ, ಓಕೆನಾ. ಆಮೇಲೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಇರೋದನ್ನು ನೀವು ಬೇಕಾದ್ರೆ ಅಮ್ಮಂಗೆ ಹಾಕ್ಬೋದು, ಓಕೆನಾ. ಅದು ಬಿಟ್ಟು ಮಡ್ಲಕ್ಕಿ ತುಂಬೋದಕ್ಕೆ ಸಪ್ರೇಟ್ ಒಂದು ಸೀರೆ, ಅದರಲ್ಲೇ ಬ್ಲೌಸ್ ಪೀಸು ಬಂದಿರುತ್ತೆ, ಅದೇ ಸಾಕಾಗುತ್ತೆ. ಕೆಲವರು ಇಡ್ತಾರೆ, ಕೆಲವರು ಇಡೋದಿಲ್ಲ ಎಕ್ಸ್ಟ್ರಾ ಅಂತ. ನನಗೆ ಗೊತ್ತಿದ್ದಂಗೆ ಕೆಲವರು ಇಡೋದನ್ನು ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ನಿಮ್ಮ ನಿಮ್ಮ ಮನೇಲಿ ಸಂಪ್ರದಾಯ ಇದ್ದರೆ ಇಡಿ, ಓಕೆನಾ. ಇನ್ನು ದಾರದುಂಡೆ ಅಂತೂ ಬೇಕೇ ಬೇಕು. ದಾರದುಂಡೆನ ತೊಗೊಳ್ಳಿ, ದೊಡ್ಡದೇ ತೊಗೊಳ್ಳಿ. ಈಗ ಮನೇಲಿ ಕಂಕಣ ಕಟ್ಟೋದಕ್ಕೆ ಬೇಕು, ಮತ್ತು ದೇವಿಗೆ ಅಂಕನೂಲು ಮಾಡೋಕ್ಕೆ ಬೇಕು, ಮತ್ತು 16 ಗಂಟಿನ ದಾರ ದೋರ ಅಂತ ಮಾಡ್ತೀವಿ, ಅದಕ್ಕೆ ಬೇಕು. ಈ ಥರ ಆಮೇಲೆ ತಾಳಿ ಅರ್ಶಿನ ಕೊಂಬದಿಂದ ಮಾಡ್ತೀರಾ ಅಂದರೆ ಅದಕ್ಕೆ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಉಂಡೆನೇ ತೊಗೊಂಡ್ರೆ ಒಳ್ಳೆಯದು. ದಾರದ ಉಂಡೆ ಕೊಡಿ ಅಂದರೆ ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಗುಂಡು ಪಿನ್ನು ಇದೆಲ್ಲ ಬಳಸೋದು ತಪ್ಪು ಅಂತ ಹೇಳ್ತಾರೆ, ಬಟ್ ಅನಿವಾರ್ಯ, ಏನೂ ಮಾಡೋಂಗಿಲ್ಲ. ಸೇಫ್ಟಿ ಪಿನ್ನು ಅಥವಾ ಗುಂಡು ಪಿನ್ಸು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಒಂದು 2 ಅಥವಾ 3 ಹಾಕಿದರೆ ಸಾಕು. ಜಾಸ್ತಿ ಪಿನ್ ಹಾಕಿ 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 ಸೀರೆನೂ ಹಾಳಾಗುತ್ತೆ, ಮತ್ತು ಏನಾಗುತ್ತೆ, ಜಾಸ್ತಿ ಬರೀ ಕಬ್ಬಣನೇ ತುಂಬಿಸಂಗೆ ಆಗ್ಬಿಡುತ್ತೆ. ಸ್ಟೀಲ್ ಪಿನ್ ಆಗಿರ್ಬೋದು, ಅದು ಕಬ್ಬಣನೇ ಅಲ್ವಾ, ಅದಕ್ಕೋಸ್ಕರ. ಆಮೇಲೆ ಸೀರೆನ ಉಡ್ಸೋದಕ್ಕೆ ಒಂದು ಕೋಲ್ ತೊಗೊಳ್ಳಿ. ಪ್ಲಾಸ್ಟಿಕ್ ಪೈಪ್ ಗಿಪ್ ಎಲ್ಲ ಏನು ಬೇಡ, ಅದಕ್ಕಿಂತ ಕೋಲೇ ಸಿಗುತ್ತೆ ನೋಡಿ ಈಗ. ಒಂಚೂರು ಗಟ್ಟಿ ಇರೋದಾದರೆ ಸಾಕು. ಕೆಲವರು ಈ ಸಿಟಿಗಳಲ್ಲಿರೋರಿಗೆ ಪಾಪ ಸಿಗೋದಿಲ್ಲ, ಓಕೆ, ಅಂಥವ್ರು ಪೈಪನ್ನು ಯೂಸ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಅನಿವಾರ್ಯ, ಏನೂ ಮಾಡೋಕ್ಕಾಗಲ್ಲ. ಅಂಥವ್ರು ತೊಗೊಳ್ಳಿ. ಇದೇ ನಮಗೆ ಕೋಲ್ ಸಿಗುತ್ತೆ ಅನ್ನೋದಾದರೆ ಕಟ್ಟಿಗೆದೇ ಇರುತ್ತಲ್ಲ, ಆ ಥರದ್ದು ತೊಗೊಂಡು ಅದನ್ನು ಕಟ್ಕೊಳ್ಳೋದಕ್ಕೆ ಈ ಬಿಂದಿಗೆ ಕಟ್ಟಕ್ಕೆ ಬೇಕಾಗುತ್ತೆ ಅದು. ಆಮೇಲೆ ಅದನ್ನು ಕಟ್ಟೋದಕ್ಕೆ ದಾರ ಅಂದರೆ ಗಟ್ಟಿ ದಾರ ಯೂಸ್ ಮಾಡಬೇಕು, ಇಲ್ಲಾಂದರೆ ಉರಿ ಸಿಗುತ್ತೆ. ಹಳ್ಳಿ ಕಡೆ ಹೇಳ್ತಾರೆ ನೋಡಿ, ಈಗ ಇದು ಗೋಣಿ ಚೀಲ ಅಂತ ಹೇಳ್ತಾರೆ, ಕೇಳಿದ್ದೀರಾ? ಈಗ ಜೋಳ ಭತ್ತ ಇದನ್ನೆಲ್ಲ ತುಂಬೋದಕ್ಕೆ ಏನದು ಮಾರ್ಕೆಟ್, APMC ಮಾರ್ಕೆಟ್ಗಳಲ್ಲೆಲ್ಲ ಯೂಸ್ ಮಾಡ್ತಾರೆ ಆ ಗೋಣಿ ಚೀಲ. ಅದರಲ್ಲಿ ಬರುತ್ತೆ ಏನು ಉರಿ, ಆ ಥರದ್ದು ಉರಿ ಆದರೆ ಬೆಸ್ಟು, ಯಾಕಂದರೆ ಕೀಳೋದಿಲ್ಲ, ಓಕೆನಾ. ಆಮೇಲೆ ಬಿಂದಿಗೆ ಮತ್ತು ಚಂಬು. ಬಿಂದಿಗೆ ಚಂಬು ಯೂಸ್ ಮಾಡೋದಕ್ಕಿಂತ ಬಿಂದಿಗೆಗೆ ಉಡಿಸ್ಕೋಬೋದು. ಬಟ್ ಇಲ್ಲ ನಾವು ಬಿಂದಿಗೆ ಚಂಬಲ್ಲು ಅಂದರೆ ತಮಗೆ ಅಂತ ಹೇಳ್ತಾರೆ, ನಾನು ಚಂಬು ಅಂದೆ, ಅದು ಯೂಸ್ ಮಾಡಿ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ.
ಇಷ್ಟು. ಅದಾದಮೇಲೆ ಮುಖವಾಡ, ಬಿಂದಿಗೆ ಹಿತ್ತಾಳಿ ಅಥವಾ ತಾಮ್ರ ಅಥವಾ ಬೆಳ್ಳಿ, ನಿಮ್ಮ ಶಕ್ತಿ ಹೆಂಗಿದೆಯೋ ಆ ಥರದ್ದು ತಗೊಳ್ಳಿ. ಅಥವಾ ಏನದು ಮುಖವಾಡ ಬೆಳ್ಳಿದು ಇದ್ದರೆ ಬೆಳ್ಳಿದು ಹಾಕಿ, ಇಲ್ಲ ಅರ್ಶಿಣದ ಮುಂದನಾದರೂ ತೆಂಗಿನಕಾಯಿಯಲ್ಲೇ ಅರಿಶಿನ ಅದನ್ನೆಲ್ಲ ಏನು ನಾರಿರುತ್ತೆ ತೆಂಗಿನಕಾಯಿಗೆ, ಅದನ್ನು ನೀಟಾಗಿ ತೆಗೆದುಬಿಟ್ಟು ಅದಕ್ಕೆ ಅರಿಶಿನ ಹಚ್ಚಿ ನೀಟಾಗಿ ಅದನ್ನು ಕುಂಕುಮದಲ್ಲಿ ತಿಲಕ ಥರ ಇಡ್ಬೋದು. ಅದಿಲ್ಲ ಅನ್ನೋದು, ಬೆಳ್ಳಿದಿಲ್ಲ ಅಂದರೆ ಆ ಥರ ಮಾಡ್ಕೊಳ್ಳಿ. ಇಲ್ಲ ಅರಿಶಿಣದಿಂದನೇ ನಾವು ಮುಖ ಮಾಡ್ತೀವಿ ಲಕ್ಷ್ಮೀನ ಅಂದರೆ ಓಕೆ, ನಿಮ್ಮ ಅನುಕೂಲ. ಬಟ್ ಸ್ವಲ್ಪ ಅರಿಶಿನ ತುಂಬ ಬೇಕಾಗುತ್ತೆ. ಅದಕ್ಕಿಂತ ಈಸಿ ಅಂದರೆ ಈ ಕಾಯಿನಲ್ಲೇ ಅರಿಶಿಣನ ನೀಟಾಗಿ ಅದನ್ನು ನಾರೆಲ್ಲ ತೆಗೆದು ಮಾಡ್ಬೋದು. ತೆಂಗಿನಕಾಯಿ 4 ಬೇಕಾಗುತ್ತೆ. ಒಂದು ಶಾಸ್ತ್ರಕ್ಕೆ ಬಿಂದಿಗೆಗೆ ತುಂಬೋದಕ್ಕೆ, ಇನ್ನೊಂದು ಏನೋ ಪಲ್ಲ ಏನು ಹಣ್ಣುಗಳನ್ನೆಲ್ಲ ಇಟ್ಟಿರ್ತೀವಲ್ಲ ಅದರಲ್ಲಿ 2 ಇಡ್ತಾರೆ. ಇನ್ನೊಂದು ದೇವಿಗೆ ಏನದು ಅರ್ಪಿಸೋದಕ್ಕೆ ಅಂತ ಏನೋ ಹೇಳ್ತಾರೆ, ಅಂದರೆ ಹಣ್ಣು ಕಾಯಿ ಒಡೆದು ಅದೆಲ್ಲ ಮಾಡ್ತೀವಲ್ಲ ಅದಕ್ಕೆ ಒಟ್ಟು 4 ಕಾಯಿ ಬೇಕು. ಲಾಸ್ಟಿಗೆ ಇಳಿಯೋ ಟೈಮಲ್ಲಿ ಅಂದರೆ ಇನ್ನೇನು ಪೂಜೆ ನಾವು ಇಳಿಸ್ತೀವಿ ಅಂದಾಗ ಅವಾಗೂ ಕೆಲವರು ಕಾಯಿ ಒಡೆದು ಮಾಡ್ತಾರೆ. ಇಲ್ಲಪ್ಪ ನಾವು ಕೆಲವರು ಹಣ್ಣಲ್ಲಿ ಕಾಯಿ ಇಡೋದಿಲ್ಲ, 2 ಕಾಯಿ ಇಡ್ತಾರೆ, ಅದು ಶ್ರೇಷ್ಠ ಅಂತಾರೆ. ಹಣ್ಣುಗಳಲ್ಲಿ 2 ಕಾಯಿ ಇಟ್ಟರೆ ಅದು ನಿಮ್ಮ ನಿಮ್ಮ ಅನುಕೂಲ. ಕೆಲವ್ರ ಮನೇಲಿ ಇಡ್ತಾರೆ, ಕೆಲವ್ರ ಮನೇಲಿ ನಮ್ಮ ಮನೇಲಿ 2 ಕಾಯಿ ಇಟ್ಟು ಹಣ್ಣುಗಳನ್ನು ಇಡ್ತೀವಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ 2 ಕಾಯಿ ಅದರಲ್ಲಿ, ಇನ್ನು ಒಂದು ದೇವಿಗೆ ತಮಗೆ ಬಿಂದಿಗೆಯಲ್ಲಿ ಇಡೋದಕ್ಕೆ, ಇನ್ನೊಂದು ಒಡೆದು ಅದು ನೈವೇದ್ಯ ಮಾಡೋದಕ್ಕೆ, ಇನ್ನೊಂದು ಲಾಸ್ಟಿಗೆ ಪೂಜೆ ಇಳಿಸ್ತೀರಲ್ಲ ಅವಾಗ ಹಣ್ಣು ಕಾಯಿ ನೈವೇದ್ಯ ಮಾಡೋದಕ್ಕೆ ಬೇಕಾಗುತ್ತೆ. ಟೋಟಲಾಗಿ 5 ಬೇಕು, ಬಟ್ ನಿಮ್ಮ ನಿಮ್ಮ ಅನುಕೂಲ ಎಷ್ಟಾಗುತ್ತೋ ಅಷ್ಟು ತೊಗೊಳ್ಳಿ, ಓಕೆನಾ. ಇದಿಷ್ಟು ಬಿಂದಿಗೆ. ಮತ್ತು ಹೇಳಿದ್ನಲ್ಲ ಹಿತ್ತಾಳಿ ಅಥವಾ ತಾಮ್ರ ಅಥವಾ ಬೆಳ್ಳಿ. ಬೆಳ್ಳಿ ತುಂಬ ಕಾಸ್ಟ್ಲಿ ಇದೆ ಬಿಡಿ, ತಗೊಳಕ್ಕಾಗಲ್ಲ. ಹಿತ್ತಾಳಿ ಅಥವಾ ತಾಮ್ರ ಇರೋರು ತೊಗೊಂಡಿರೋರು ಇರ್ತಾರೆ, ಪಾಪ ಅವ್ರವ್ರ ಅನುಕೂಲ. ಮಣ್ಣಿಂದು ಇದೆಲ್ಲ ಆಯ್ತಲ್ವ, ಬಾಳೆಕಂಬ ಮಸ್ಟ್ ಆ್ಯಂಡ್ should 4 ಇಲ್ಲ 2 ಅಂತೂ ಕಂಪಲ್ಸರಿ ತೊಗೊಳ್ಳಿ, ಓಕೆನಾ. ನೋಡೋದಕ್ಕೆ ಒಂಥರ ಚಂದ ಇರುತ್ತೆ, ಅದಕ್ಕೋಸ್ಕರ. ನೆಕ್ಸ್ಟ್ ಒಡವೆಗಳು, ನಿಮ್ಮ ಮನೇಲಿ ಒಡವೆ ಇದ್ದರೆ ಒಡವೆ ಹಾಕ್ಕೊಳ್ಳಿ. ಅದನ್ನು ಒಡವೆ ಹಾಕ್ತೀರಾ ಅನ್ನೋದಾದರೆ ಅರ್ಶಿಣದ ನೀರಲ್ಲಿ ತೊಳೆದು ಬಿಟ್ಟು ಹಾಕಿ, ಹಾಗೆ ಮಾತ್ರ ಹಾಕಬೇಡಿ. ಯಾಕೆಂದರೆ ನೀವು ಹಾಕ್ಕೊಂಡಿರ್ತೀರ ಅಥವಾ ನಿಮ್ಮ ಸಂಬಂಧಿಕರು ಯಾರಿಗಾರು ಕೊಟ್ಟಿರ್ತೀರ, ಅದನ್ನ ಹಂಗೆ ಯೂಸ್ ಮಾಡಬಾರ್ದಂತೆ. ಅರ್ಶಿಣದ ನೀರಲ್ಲಿ ತೊಳೆದು ಅದನ್ನು ದೇವಿಗೆ ಹಾಕಬೇಕು, ಓಕೆನಾ. ಕಂಕಣ ಮಸ್ಟ್ ಆ್ಯಂಡ್ ಶುಡ್ ಆಗಿ ಕಂಕಣನ ಕೆಲವರು ಹೂವಿಂದನೂ ಕಟ್ತಾರೆ, ಇನ್ನು ಕೆಲವರು ಎಲೆ ವೀಳ್ಯದೆಲೆ ಜಾಸ್ತಿ ಇದೆ ಅಂದರೆ ವೀಳ್ಯದೆಲೆ ಹಾಕಿ ಅದ್ರ ಮೇಲೆ ಹೂವಿಟ್ಟು ಕಟ್ತಾರೆ, ದಾರ ಉಂಡೆ ಸಿಗುತ್ತಲ್ಲ ಅದರಿಂದ. ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಬೇಕು, ಗಂಧ ಅರಿಶಿನ ಕುಂಕುಮ ಹಚ್ಚಿ ನೀಟಾಗಿ ಕಂಕಣ ಮಾಡಬೇಕು. ದೇವಿಗೂ ಕಂಕಣ ಬೇಕು, ಗಣೇಶನಿಗೂ ಕಂಕಣ ಬೇಕು, ಓಕೆನಾ. ಮತ್ತು ಮಡ್ಲಕ್ಕಿ ತುಂಬೋದಕ್ಕೆ ಅರಿಶಿನ ಕುಂಕುಮ ಅಕ್ಕಿ, ದೇವಿಗೆ ಅರಿಶಿನ ಕುಂಕುಮ ಅಕ್ಕಿ 1 kg ಅಷ್ಟು ಇಲ್ಲ ಅರ್ಧ kg ಅಷ್ಟಾದರೂ ಇಡಬೇಕು. ಎಲೆ ಅಡಿಕೆ ಬೆಟ್ಟಡಿಕೆ ತೊಗೊಳ್ಳಿ, ಓಕೆನಾ. 2 ಎಲೆ, 2 ಬೆಟ್ಟಡಿಕೆ, ಅಕ್ಕಿ ಹೇಳಿದ್ನಲ್ಲ ಅರ್ಧ kg, ಬೆಲ್ಲ 1 ಕುಡಿಕೆ ಬೆಲ್ಲ, ನಿಂಬೆಹಣ್ಣು ಇಡೋರು ಇಡ್ತಾರೆ, ಇಲ್ಲಾಂದರೆ ಇಲ್ಲ. ಉತ್ತುತ್ತಿ ಒಂದು, ಅದ್ರ ಜೊತೆಗೆ ಒಂದು ಒಣ ಕೊಬ್ಬರಿ ಬಟ್ಲು, ಮತ್ತೇನು ಅಂದರೆ ಅರಿಶಿನ ಕೊಂಬು, ಒಂದು ಮಕ್ಕಳ ಕೊಂಬು ಅಂತ ಹೇಳಿದ್ನಲ್ಲ ಅದು, ಒಂದು ಬಾಗಿನ ಸೆಟ್ ಇಡೋರು ಇಡ್ತಾರೆ, ಬಾಗಿನ ಸೆಟ್ ಇಡಲ್ಲ ನಮ್ಮ ಮನೆಗೆ ಸಂಪ್ರದಾಯ ಇಲ್ಲ ಅಂದರೆ ಬೇಡ, ಓಕೆನಾ. ಇನ್ನೇನು ಒಂದು ಸೀರೆ ಮತ್ತು ಒಂದು ಬ್ಲೌಸ್ ಪೀಸು, ಅದೇ ಹೇಳಿದ್ನಲ್ಲ ಕೆಲವ್ರ ಮನೇಲಿ ಇಡ್ತಾರೆ, ಆ ಥರ ಇಡೋಂಗಿದ್ರೆ ಇಡಿ. ಇಲ್ಲ ಬಳೆ ಅನ್ನೋದಾದರೆ ಹೇಳಿದ್ನಲ್ಲ ಸ್ಟಾರ್ಟಿಂಗ್ಗೆ 5 ಒಂದು ಸೈಡು, ಇನ್ನೊಂದು ಸೈಡ್ 5, ಇಲ್ಲ ಒಂದು ಸೈಡ್ 6 ಇನ್ನೊಂದು ಸೈಡ್ 6, ಈ ಥರ ಇಡಿ, ಓಕೆನಾ. ಪೂಜೆಗೆ ಬಂದು ಮುತ್ತೈದೆಯರಿಗೆ ಏನೇನು ಕೊಡಬೇಕು ಕುಂಕುಮ ಅನ್ನೋದಾದರೆ ಅರಿಶಿನ ಕುಂಕುಮ, ಬಳೆ, ಹೂವು, ಓಕೆನಾ, ಬ್ಲೌಸ್ ಪೀಸು, ಮತ್ತು ಎಲೆ ಅಡಿಕೆ, ಎಲೆ ಅಡಿಕೆನಾದರೂ ಎಲೆ 2, ಅಡಿಕೆ 2 ಇಡಿ, ಓಕೆನಾ. ಬಾಳೆಹಣ್ಣು 2 ಇಡಿ, ಓಕೆನಾ. ಇಲ್ಲ ಅದಿಲ್ಲ ಅನ್ನೋದಾದರೆ 2 ಉತ್ತುತ್ತಿನಾದರೂ ಇಡಿ, ಓಕೆನಾ. ನೆಕ್ಸ್ಟ್ ನಿಮ್ಮ ಇಚ್ಛಾನುಸಾರ ಕೆಲವರು ಸ್ವೀಟ್ಸ್ ಇಡ್ತಾರೆ, ಕೆಲವರು ಏನೇನೋ ಗಿಫ್ಟ್ಸ್ ಎಲ್ಲ ರಿಟರ್ನ್ ಗಿಫ್ಟ್ ಆ ಥರ, ಸಾರಿ ರಿಟರ್ನ್ ಗಿಫ್ಟ್ ಅಲ್ಲ, ಇದು ಮಾಡಲಿ ತುಂಬ ಶಾಸ್ತ್ರ, ಪರ್ಸು ಅದೆಲ್ಲ ಕೊಡ್ತಾರೆ, ಅದನ್ನೆಲ್ಲ ಕೊಡಬಾರ್ದಂತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪರ್ಸ್ ಕೊಡಬಾರ್ದಂತೆ ಬೇರೆಯವರಿಗೆ.
ಅದೇನೋ ಒಂದು ನಂಬಿಕೆ ಅಂತ ನಾನು ಹೇಳಿದ್ನಲ್ಲ, ಯೂಟ್ಯೂಬರೇ ಫಾಲೋ ಮಾಡ್ತೀನಿ ಅಂತ ಅವ್ರು ಹೇಳಿರೋದು. ಪರ್ಸ್ ಮಾತ್ರ ಅದು ಗಣೇಶ ಮೂರ್ತಿ ಆಗಲಿ, ಆಮೇಲೆ ಏನದು ಗಡಿಯಾರ ಈ ಥರದ್ದೆಲ್ಲ ಕೊಡಬೇಡಿ, ನಿಮ್ಮ ಟೈಮ್ ಚೇಂಜ್ ಆಗುತ್ತೆ ಏನೇನೋ ಹೇಳ್ತಾರೆ. ನನಗೆ ಸ್ವಲ್ಪ ಅದು ನಂಬಿಕೆ ಇದೆ. ನನ್ನ ಹತ್ರ ಪರ್ಸು ಇನ್ಮೇಲೆ ಕೊಡಬಾರ್ದು, ಇಷ್ಟು ದಿನ ಕೊಡ್ತಿದ್ದೆ, ಸಾರಿ, ಇನ್ಮೇಲಿಂದ ನಾನು ಪರ್ಸು ಗಿರ್ಸು ಯಾರಿಗೂ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? 1 ರೂಪಾಯಿ ಕಾಯಿನ್ ಅದ್ರ ಜೊತೆಗೆ, ಓಕೆನಾ? 1 ರೂಪಾಯಿ ಕಾಯಿನು ಮತ್ತು ಅಕ್ಕಿ ನಿಮಗೆ ಎಷ್ಟಾಗುತ್ತೋ ಅಷ್ಟು, ನಿಮ್ಮ ಶಕ್ತಿ ಇದ್ದಷ್ಟು ಅವರಿಗೆ ಅಕ್ಕಿ ಮಡ್ಲಕ್ಕಿ ತುಂಬಿ. ಮುತ್ತೈದರಿಗೆ ಬೆಳಗ್ಗೆ ತುಂಬಿ 10 ಗಂಟೆ ಒಳಗೆ ಕೊಡಬೇಕು, ಮಡ್ಲಕ್ಕಿ ತುಂಬಬೇಕು. ಇಲ್ಲ ಅನ್ನೋದಾದರೆ ಸಂಜೆ 4 ಗಂಟೆ ಮೇಲೆ ನಿಮ್ಗೆ ಯಾವಾಗ ಆಗುತ್ತೋ ಆವಾಗ. ಬೆಳಗ್ಗೆ ಮಾತ್ರ 10 ಗಂಟೆ ಒಳಗೆ ಮಡ್ಲಕ್ಕಿ ಕೊಟ್ಬಿಡಿ, ಓಕೆನಾ? ಮುತ್ತೈದೆಯರು ಕರೆಸ್ತೀರಲ್ಲ, 5 ಜನ ಇಲ್ಲ 9 ಜನ ಈ ಥರ, ಇಲ್ಲ 13 ಜನ ಈ ಥರ ಮಾಡ್ತಾರೆ ಅಂಥದ್ದೇ. ಅವ್ರು ಬಂದಿರ್ತಾರಲ್ಲ, ಅವ್ರು ಬಂದವರಿಗೆ ಅವ್ರ ಕಾಲಿಗೆ ಅರಿಶಿನ, ಅವ್ರ ಕಾಲು ತೊಳ್ಕೊಂಡು ಬನ್ನಿ ಅಂತ ಹೇಳಿ, ಆ ಬಂದಮೇಲೆ ಒಳಗೆ ಅವ್ರ ಅರಿಶಿನ ಎಲ್ಲ ಹಚ್ಬಿಟ್ಟು ಅವರಿಗೆ ಮಡ್ಲಕ್ಕಿ ತುಂಬಿ ಆಮೇಲೆ ಅವರಿಂದ ಆಶೀರ್ವಾದ ಪಡ್ಕೊಳ್ಳಿ. ಅದು ಹುಡುಗಿರಾದರೂ ಸರಿ, ಚಿಕ್ಕ ಮಕ್ಕಳು ಇದ್ದರೆ ಇನ್ನೂ ಒಳ್ಳೇದಂತೆ. ಚಿಕ್ಕ ಮಕ್ಕಳನ್ನ ಲಕ್ಷ್ಮೀ ಥರ ಅಲಂಕಾರ ಮಾಡಿ ಅವರನ್ನೇ ಲಕ್ಷ್ಮಿ ಅಂದ್ಕೊಂಡು ಮಾಡ್ತಾರೆ ಕೆಲವರು. ಆದರೆ ಅಂಥವ್ರು ಸಿಕ್ಕರು ಸರಿ, ಇಲ್ಲ ಮದುವೆ ಆಗದಿರೋ ಹುಡುಗಿರಾದರೂ ಸರಿ, ಇಲ್ಲ ಮುತ್ತೈದೆಯರು ಆದರೂ ಸರಿನೇ, ಓಕೆನಾ? ಇಂಥವ್ರಿಗೆ ಕೊಟ್ಟುಬಿಟ್ಟು ನೀವು ಪೂಜೆ ಮಾಡೋಂಥದ್ದು. ಆಮೇಲೆ ಅವರಿಂದ ನೀವು ಆಶೀರ್ವಾದ ಪಡಿಬೇಕು, ಓಕೆನಾ? ಅದು ಮಸ್ಟ್. ಮತ್ತು ಅದು ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಳಿಗೆ ಹೋದ್ರೂ ನೀವು ಅರಿಶಿನ ಹಚ್ಚಿ ಪೂಜೆ ಮಾಡಬೇಕು. ಏನು ಚಿಕ್ಕ ಮಕ್ಳು ನಾವ್ಯಾಕೆ ಮಾಡೋಣ ಅಂತ ಅನ್ಬಾರ್ದಂತೆ, ಅದು ಲಕ್ಷ್ಮೀ ಸ್ವರೂಪ ಅಂತೆ. ಸೊ ಅದಕ್ಕೋಸ್ಕರ ಇದು ನಿಮ್ಮ ಮದುವೆ ಆಗದಿರೋ ಹುಡುಗಿರಿಗೂ ಕೂಡ ಅರಿಶಿನ ಹಚ್ಚಿ ಕಾಲಿಗೆ ಪೂಜೆ ಅಂದರೆ ಅರಿಶಿನ ಹಚ್ಚಿ ಅವ್ರನ್ನ ಒಳಗಡೆ ಕರೆಸಿ ಆ ಥರ ಮಾಡ್ತಾರೆ. ಅದನ್ನು ನೀವು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಪ್ರಸಾದಕ್ಕೆ ಬಂದರೆ ಹೋಳಿಗೆ ಅಥವಾ ಪಾಯಸ, ಕೋಸುಂಬರಿ. ಕೋಸುಂಬರಿ ಅಂದರೆ ತುಂಬ ಇಷ್ಟ ಅಂತೆ. ಹೆಸರುಬೇಳೆ ಪಾಯಸ ಅಥವಾ ಹೆಸರುಬೇಳೆ ಕೋಸುಂಬರಿ ಅಥವಾ ಪುಳಿಯೋಗರೆ, ಚಿತ್ರಾನ್ನ, ಹೋಳಿಗೆ ಅಂದ್ರಂತೂ ತುಂಬ ಇಷ್ಟ ಅಂತೆ. ಆದಷ್ಟು ಆಗೋರೆಲ್ಲ ಹೋಳಿಗೆ ಮಾಡಿ, ಇಲ್ಲ ಹೆಸರುಬೇಳೆ ಪಾಯಸ ಮಾಡಿ. ಆಮೇಲೆ ಕಡಲೆಕಾಳು ಉಸ್ಲಿ, ಪಂಚಾಮೃತ, ಈ ಥರದ್ದು ರಸಾಯನ ಅಥವಾ ಹೆಸರುಬೇಳೆ ಪೊಂಗಲ್ ಅಥವಾ ಹೆಸರುಬೇಳೆ ಸ್ವೀಟ್ ಪೊಂಗಲ್ ಅಥವಾ ಖಾರ ಪೊಂಗಲ್ಲು, ಈ ಥರ ಸಜ್ಜಿಗೆ, ಕಜ್ಜಾಯ ಈ ಥರದ್ದೆಲ್ಲನೂ ಮಾಡ್ಕೋಬೋದು, ಓಕೆನಾ? ಇನ್ನು ಪೂಜೆಗೆ ಬಳಸುವಂಥ ಕಳಶಕ್ಕೆ ಹಾಕೋಂಥದ್ದು ಏನೇನು ಬೇಕು ಅನ್ನೋದಾದರೆ, ದುಡ್ಡು. ನೀವು ಅಂದರೆ ಕೆಲವ್ರು ಹೇಳ್ತಾರೆ 5, 8, 8 ರೂಪಾಯಿ ಅದೇನೋ ಅಷ್ಟಲಕ್ಷ್ಮಿ ಅಂತ ಹೇಳಿ ಮಾಡ್ತಾರಂತೆ. ಕೆಲವ್ರು ಅಷ್ಟು ಹಾಕ್ತಾರೆ, ಕೆಲವ್ರು 11 ರೂಪಾಯಿ ಹಾಕ್ತಾರಂತೆ, ಕೆಲವ್ರು ಅವ್ರವ್ರ ಇಚ್ಛೆಗೆ ತಕ್ಕನಂಗೆ ಆ ಕಳಶದೊಳಗೆ ಹಾಕ್ತಾರಂತೆ. ಒಟ್ಟು ಕಾಯಿನ್ಸು ಹಾಕಬಾರ್ದು ಅಂತ ಹೇಳ್ತಾರೆ. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಮನೇಲಿ ರೂಢಿ ಇದ್ದರೆ ನೀವು ಹಾಕಿ. ಅದು ಬಿಟ್ಟರೆ ಗೋಮತಿ ಚಕ್ರನೂ ಒಳ್ಳೆಯದು. ಗೋಮತಿ ಚಕ್ರ ಅವತ್ತು ಪೂಜೆ ಮಾಡಿದ್ರೆ ಐತಲ್ಲ, ತುಂಬಾ ಬೆನಿಫಿಟ್ ಅಂತೆ. ಗೋಮತಿ ಚಕ್ರನಾದರೂ 8 ಇಲ್ಲ 6, 6 ಮೇಲೆ ತಗೊಳ್ಳಿ. 6 ಅಂದರೆ ಶುಕ್ರ ಅಂತ ಹೇಳ್ತಾರೆ. ಸೊ ಅದಕ್ಕೂ 6 ಇಲ್ಲ 8 ಈ ಥರ ತಗೊಳ್ಳಿ. ಕವಡೆನೂ ಸಿಗುತ್ತೆ, ಗ್ರಂಥಿ ಅಂಗಡಿಯಲ್ಲಿ ಸಿಗುತ್ತೆ. ನಾನೇನು ಕವಡೆ ಹಾಕೋದಿಲ್ಲ. ನಾನು ಕವಡೆ ಗೋಮತಿ ಚಕ್ರ ಇಟ್ಟು ನಾನು ಪೂಜೆ ಮಾಡ್ತೀನಿ. ಕಮಲದ ಬೀಜನ ನಾನು ನಂಬ್ತೀನಿ. ಕಮಲದ ಬೀಜ 8 ಇಟ್ಟಿದ್ದೀನಿ ನಾನು. ಗೋಮತಿ ಚಕ್ರ 6 ಇಟ್ಟಿದ್ದೀನಿ. ಆಮೇಲೆ ಗುಲ್ಗಂಜಿ ಇಟ್ಟಿಲ್ಲ, ಈ ಸಲ ಗುಲ್ಗಂಜಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರ್ವಾಡಿ ಸಲ ಗುಲ್ಗಂಜಿ, ಲಾವಂಚ ಇದನ್ನೆಲ್ಲ ತುಂಬ ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ನೋಡಿ, ನಿಮಗೆ ನಿಮ್ಮ ಮನೇಲಿ ಯಾವ ರೀತಿ ಸಂಪ್ರದಾಯ ಇದೆಯೋ ಆ ರೀತಿ ಮಾಡ್ಕೊಳ್ಳಿ. ಗುಲ್ಗಂಜಿ, ಲಾವಂಚನೂ ಹಾಕಬೇಕಂತೆ ಆ ಕಳಶಕ್ಕೆ, ಒಳ್ಳೆಯದು ಅಂತ ಹೇಳ್ತಾರೆ ಕೆಲವರು. ಇನ್ನು ಕೆಲವರು ಏ ಬೇಡ, ಅದೆಲ್ಲ ಏನು ಬೇಡ ಅಂತಾರೆ. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಇರುತ್ತೋ ಹಾಗೆ. ಬಳೆಗಳು ಚಿಕ್ಕ ಚಿಕ್ಕ ಬಳೆ ಸಿಗುತ್ತೆ, ನೀವು ನೋಡಿರ್ತೀರ ಗ್ರಂಥಿ ಅಂಗಡಿಯಲ್ಲಿ, ಆ ಥರದವು. ಅಕ್ಕಿ ಹಾಕಿ ಅಕ್ಕಿ ತುಂಬಿಸ್ತಾರೆ ಬಿಂದಿಗೆಲಿ, ಇಲ್ಲ ಅಂದರೆ ನೀರು ತುಂಬಿಸ್ತಾರೆ. ಕೆಲವ್ರ ಮನೇಲಿ ಅಕ್ಕಿ ತುಂಬಿಸೋರು ಅಕ್ಕಿ ತುಂಬಿಸಿ, ಇಲ್ಲ ನೀರು ತುಂಬಿಸ್ತೀವಿ ಅಂದರೆ ನಿಮ್ಮ ಇಷ್ಟ. ಅದರೊಳಗೆ ಡ್ರೈ ಫ್ರೂಟ್ಸ್ ಹಾಕಬೇಕು, ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ಕೆಲವರು ಕಲ್ಸಕ್ಕರೆ ಹಾಕ್ತಾರೆ, ಇನ್ನು ಕೆಲವರು ಹಾಕೋದಿಲ್ಲ, ಓಕೆನಾ? ಬೆಳ್ಳಿ ನಾಣ್ಯ ಲಕ್ಷ್ಮೀದು ಸಿಗುತ್ತೆ, ಇಲ್ಲ ಗಣೇಶಂದು ಸಿಗುತ್ತೆ. ನನ್ನ ಹತ್ರ ಇರೋದು ಗಣೇಶಂದಿದೆ. ಅದಕ್ಕೂ ಇವಾಗ ತುಂಬ ರೇಟ್ ಇದೆ ಬೆಳ್ಳಿ. 500 ರೂಪಾಯಿನ ಕೊಟ್ಟು ಅಕ್ಷಯ ತೃತೀಯಕ್ಕೆ ತೊಗೊಂಬಂದಿದ್ದೆ, ಅದು ಬೆಳ್ಳಿದಿದೆ. ಅದನ್ನೇ ನಾನು ಯಾವಾಗಲೂ ಲಕ್ಷ್ಮೀ ಹಾಕಿರ್ತೀನಿ. ಇನ್ನು ಅಡಿಕೆ ಬೆಟ್ಟೆ ಗಣೇಶ ಸಂಕೇತ ಅಂತೆ. ಸೊ ಅಡಿಕೆ ಬೆಟ್ಟೆನೂ ಒಂದು ಹಾಕಿ, ಓಕೆನಾ? ಮರೀದೆ ಇಷ್ಟು ನೀವು ಮಾಡ್ಕೊಂಡ್ರಿ ಅಂದರೆ ಇದೇನಪ್ಪ ಇಷ್ಟೊಂದು ಇಷ್ಟ ಅಂತ ಅನ್ಕೋಬೇಡಿ. ಆಲ್ಮೋಸ್ಟ್ ಇದರಲ್ಲಿ ಕೆಲವೊಂದು ನಿಮ್ಮ ಮನೇಲಿ ಇದ್ದೇ ಇರುತ್ತೆ, ಕೆಲವೊಂದು ಇಲ್ಲದೇ ಇರೋದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಇದಿಷ್ಟು ಇವತ್ತಿನ ಇನ್ಫಾರ್ಮೇಷನ್ ಆಗಿತ್ತು. ಯಾರಿಗೆಲ್ಲ ಹೆಲ್ಪ್ ಆಯಿತು, ಪ್ಲೀಸ್ ಎಲ್ಲರೂ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಫೋಟೋಸ್ ಕೂಡ ಆ್ಯಡ್ ಮಾಡ್ತೀನಿ, ಓಕೆನಾ? ನೋಡಿ, ಮೊದಲನೇದಾಗಿ ತೋರಿಸ್ತೀನಿ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅನಿಸುತ್ತೆ. ಈ ಥರ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟು ಈ ರೀತಿ ಇದರಲ್ಲೆಲ್ಲ ಬರ್ದಿದ್ದೀನಿ. ಆಲ್ಮೋಸ್ಟ್ ನನಗೂ ಬೇಕು, ಕೆಲವೊಂದು ಮರ್ತು ಬಿಡ್ತೀನಿ, ಅದಕ್ಕೋಸ್ಕರ ಇದು ಇಷ್ಟು ಈ ಥರ ಎಲ್ಲ ಬರೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಫೋಟೋಸ್ನ ಆ್ಯಡ್ ಮಾಡ್ತೀನಿ, ಓಕೆನಾ? ಆದಷ್ಟು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರಿಗೆಲ್ಲ ಹೆಲ್ಪ್ ಆಯಿತು, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ನೋಡ್ತಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ, ಓಕೆನಾ? Bye, love you all, see you next video, ಓಕೆನಾ? ನೆಕ್ಸ್ಟ್ ವೀಡಿಯೋ ಅಷ್ಟೊತ್ತಿಗೆ ಅಟ್ಲೀಸ್ಟ್ 100 ಮೇಲೆ ಹೋಗಲಿ, 100 ಮೇಲೆ ಹೋಗಲಿ ಅಂತಿದ್ದೀನಿ. ಒಬ್ಬರು 100 ಮೇಲೆ ಆಗ್ತೀವಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಓಕೆನಾ? Thank you for watching, love you all, bye.